ಈ ತಾಯಿಗೆ ಹರಕೆ ಹೊತ್ತರೆ ಕಷ್ಟವೆಲ್ಲ ಪರಿಹಾರವಾಗುತ್ತೆ. ಈ ತಾಯಿಯನ್ನು ಮನಸಾರೆ ಬೇಡಿಕೊಂಡರೆ ಎಂತಹ ಕಷ್ಟ ಕಾರ್ಪಣ್ಯಗಳನ್ನು ದೂರ ಮಾಡುತ್ತಾಳೆ ಈ ತಾಯಿ. ಈ ದೇವಸ್ಥಾನದ ಬಗ್ಗೆ ನಿಮಗೆಷ್ಟು ಗೊತ್ತು ಸ್ನೇಹಿತರೆ? ಶ್ರೀ ಕುಂಟಮಾರಮ್ಮ ಹೊಸೂರಮ್ಮ ಚಾನಲ್ಗೆ ಸ್ವಾಗತ. ನೀವು ನಮ್ಮ ಚಾನಲ್ಗೆ ಮೊದಲ ಬಾರಿ ಬಂದಿದ್ದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಸ್ನೇಹಿತರೆ, ನಿಮಗೆ ಎಂಥದೇ ಮಾಟ ಮಂತ್ರ ತಂತ್ರ ಏನೇ ಆಗಿದ್ದರೂ ಈ ದೇವಸ್ಥಾನದಲ್ಲಿ ತಕ್ಷಣ ಪರಿಹಾರ. naga dosha ಕ್ಕೂ ಸಹ ಈ ದೇವಸ್ಥಾನದಲ್ಲಿ ಪರಿಹಾರವಿದೆ. ಹಾಗಾದರೆ ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಈ ದೇವಸ್ಥಾನದ ಬಗ್ಗೆ ಸಂಪೂರ್ಣವಾಗಿ ವಿವರಣೆ ಕೊಡ್ತೀನಿ ಸ್ನೇಹಿತರೆ. ಈ ತಾಯಿಗೆ ಹರಕೆ ಹೊತ್ತರೆ ಕಷ್ಟವೆಲ್ಲ ಪರಿಹಾರವಾಗುತ್ತೆ. ಬಳೆ padmavati ಯ ಮಹಿಮೆ ಇದು. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ vadanabailu ಗ್ರಾಮದಲ್ಲಿ ನೆಲೆ ನಿಂತಿರುವ ಈ ಮಾತೆ ಹಲವು ಪವಾಡಗಳಿಗೆ ಸಾಕ್ಷಿಯಾಗಿದ್ದಾಳೆ. ಹಲವು ಚಮತ್ಕಾರಗಳು ಈ ಕ್ಷೇತ್ರದಲ್ಲಿ ನಡೆದಿವೆ. ಬದುಕಿನಲ್ಲಿ ಕಷ್ಟ ಕೋಟಲೆಗಳು ಬಂದಾಗ ನಾವು ಭಗವಂತನ ಶರಣು ಹೋಗುವುದು ಎಲ್ಲ ಕಷ್ಟಗಳನ್ನು ನೀಗಿಸು, ಕನಿಷ್ಠ ಕಷ್ಟಗಳನ್ನು ಎದುರಿಸುವ ಧೈರ್ಯವನ್ನಾದರೂ ನೀಡು ಎಂದು ಬೇಡಿಕೊಳ್ಳುತ್ತೇವೆ. ಭಗವಂತನ ನೂರಾರು ಕ್ಷೇತ್ರಗಳಿವೆ, ನೂರೆಂಟು ಸನ್ನಿಧಾನಗಳಿವೆ, ದೇವದೇವತೆಯ ಮಂದಿರಗಳಿವೆ. ಇಲ್ಲಿ ಹರಕೆ ಹೊತ್ತು ಬೇಡಿಕೊಂಡರೆ ಎಂತಹ ಕಷ್ಟಗಳಿದ್ದರೂ ಕರಗಿ ಹೋಗುವುದು ನಿಶ್ಚಿತ ಎಂದು ಪವಾಡಗಳನ್ನು ಸೃಷ್ಟಿಸಿರುವ ಅದೆಷ್ಟೋ ದೇವಸ್ಥಾನಗಳಿವೆ. ಅಂತಹ ದೇವಸ್ಥಾನಗಳಲ್ಲಿ ಒಂದು ಈ vadanabailu padmavati ದೇವಾಲಯ. ಮಲೆನಾಡ ಮಡಿಲಲ್ಲಿದೆ ಈ ದೇವಾಲಯ. ಶಿವಮೊಗ್ಗ ಜಿಲ್ಲೆಯ ಸಾಗರ ತಾಲೂಕಿನ vadanabailu ಗ್ರಾಮದಲ್ಲಿ ನೆಲೆ ನಿಂತಿರುವ ಈ ಮಾತೆ ಹಲವು ಪವಾಡಗಳಿಗೆ ಸಾಕ್ಷಿಯಾಗಿದ್ದಾಳೆ. ಹಲವು ಚಮತ್ಕಾರಗಳು ಈ ಕ್ಷೇತ್ರದಲ್ಲಿ ನಡೆದಿವೆ, ಈಗಲೂ ನಡೆಯುತ್ತಲೇ ಇವೆ. ಜೋಗದ ಸಿರಿಯ ನಡುವೆಯೂ ನೆಲೆಸಿರುವ ತಾಯಿ ದರ್ಶನಕ್ಕೆ ಭಕ್ತರ ದಂಡೇ ಹರಿದು ಬರುತ್ತದೆ. ಈ ದೇವಾಲಯ ಇಲ್ಲಿ ನೆಲೆಸಿದರ ಹಿಂದಿನ ಕಥೆಯೇ ರೋಮಾಂಚಕ. ಶ್ರೀ padmavati ಯ ಮೂಲ ಊರು ಹೆಬ್ಬೈಲು. ಲಿಂಗನಮಕ್ಕಿ ಜಲಾಶಯ ಕಟ್ಟಿದ ನಂತರ ಹೆಬ್ಬೈಲು ಗ್ರಾಮ ಮುಳುಗಡೆಯಾಯಿತು. ಅದಾದ ನಂತರ ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ರಾಜಯ್ಯ ಇವರ ತಂದೆ ಮನೆ ದೇವರ ಮೂರ್ತಿ ತಂದು ಇಲ್ಲಿಟ್ಟು ತೀರಿ ಹೋದರಂತೆ. ಆದರೆ ದೇವಿಯ ಪೂಜೆಯ ಜವಾಬ್ದಾರಿಯನ್ನು ರಾಜಯ್ಯನವರು ತೆಗೆದುಕೊಳ್ಳಲಿಲ್ಲ. ಇದ್ದ ಕೆ ಪಿ ಸಿ ನೌಕರಿಯನ್ನು ಮುಂದುವರೆಸಿದರು. ನಂತರ ಅವರಿಗೆ ಹಲವಾರು ಸಮಸ್ಯೆಗಳು ಕಾಡತೊಡಗಿದವು. ತಮ್ಮ ಉದ್ಯೋಗದಲ್ಲಿ ತಾವು ನಿರತರಾಗಿದ್ದರಿಂದ ರಾಜಯ್ಯನವರಿಗೆ ನಿತ್ಯ ಪೂಜೆ ಸಾಧ್ಯವಾಗಲಿಲ್ಲ. ಈ ಸಮಯದಲ್ಲಿ ರಾಜಯ್ಯನವರಿಗೆ ಹಲವು ಸಮಸ್ಯೆಗಳು ಎದುರಾದವು. ಪೂಜಾ ಸಮಯದಲ್ಲಿ ಅವರು ತಲೆ ತಿರುಗಿ ಬೀಳಲು ಆರಂಭಿಸಿದರು. ಈ ಬಗ್ಗೆ ಹಲವು ಕಡೆ ವಿಚಾರಿಸಿದಾಗ ಮನೆ ದೇವರಿಂದಲೇ ತೊಂದರೆ ಇದೆ ಎಂದು ತಿಳಿದು ಬಂತು. ಅಂದಿನಿಂದ ಉದ್ಯೋಗಕ್ಕೆ ಹೋಗುವ ಮುನ್ನ ಪೂಜೆ ಕೈಂಕರ್ಯಗಳನ್ನು ಮುಗಿಸಲು ಆರಂಭಿಸಿದರು. ಆದರೂ ಕೂಡ ರಾಜಯ್ಯನವರಿಗೆ ಸಮಸ್ಯೆಗಳು ನಿಲ್ಲಲಿಲ್ಲ.
ಕೊನೆಗೆ ಉದ್ಯೋಗವನ್ನೇ ಬಿಟ್ಟು ರಾಜಯ್ಯನವರು ಸಂಪೂರ್ಣವಾಗಿ ದೇವಿಯ ಪೂಜಾ ಸೇವೆಯಲ್ಲಿ ತೊಡಗಿಕೊಂಡರು. ಅಂದಿನಿಂದ ಎಲ್ಲ ಸಮಸ್ಯೆಗಳು ದೂರವಾದವು. ಇದಿಷ್ಟೇ ಅಲ್ಲ, ಈ ಹಿಂದೆ ಹೆಬ್ಬೈಲುವಲ್ಲಿದ್ದ ದೇವಸ್ಥಾನದಲ್ಲಿ padmavati ದೇವಿ ಹುತ್ತದಲ್ಲಿ ಹುಟ್ಟಿದವಳು ಎಂದು ತಿಳಿದು ಬರುತ್ತದೆ. ಆದರೆ ಹೊಸ ದೇವಸ್ಥಾನದಲ್ಲಿ ಹುತ್ತ ಇರಲಿಲ್ಲ. ಆಗಿನ್ನೂ ರಾಜಯ್ಯನವರ ತಂದೆಯೇ ಪೂಜೆ ಮಾಡುತ್ತಿದ್ದರಂತೆ. ಹೀಗಾಗಿ ದೇವರಲ್ಲಿ ಒಮ್ಮೆ ರಾಜಯ್ಯನವರು ಬೇಡಿಕೊಂಡರಂತೆ, ಹುತ್ತ ಇರದ ಕಾರಣ ನಾನು ಪೂಜೆ ಮಾಡುತ್ತಿಲ್ಲ, ಒಂದು ವೇಳೆ ಹುತ್ತ ನಿರ್ಮಾಣವಾದರೆ ಖಂಡಿತ ನಾನು ಪೂಜೆ ಮಾಡುತ್ತೇನೆ ಎಂದು ರಾಜಯ್ಯನವರು ಬೇಡಿಕೊಂಡರಂತೆ. ಒಂದೇ ವಾರದಲ್ಲಿ ದೇವಿಯ ಸುತ್ತ ಹುತ್ತ ನಿರ್ಮಾಣವಾಗಲು ಶುರುವಾಯಿತಂತೆ. ಬಳೆ padmavati ಎಂದು ಪ್ರಸಿದ್ಧ. ಈ ದೇವಸ್ಥಾನದಲ್ಲಿ ಬಳೆಗಳು ಶ್ರೇಷ್ಠ. ದೇವಿಗೆ ಬಳೆಯನ್ನು ನೀಡಿ ಹರಕೆ ಹೊತ್ತುಕೊಳ್ಳುತ್ತಾರೆ. ಸಂತಾನ ಪ್ರಾಪ್ತಿ, ಕೋರ್ಟ್ ಕೇಸ್, naga dosha, ಮಾಟ, ಮಂತ್ರ, ತಂತ್ರ, ಕುತಂತ್ರ, ನರದೃಷ್ಟಿ, ಭೂತ, ಪೇಡೆ, ಪಿಶಾಚಿ ಈ ರೀತಿಯ ಏನೇ ಸಮಸ್ಯೆಗಳಿದ್ದರೂ ಕೂಡ ಈ ತಾಯಿ ಕ್ಷಣಾರ್ಥದಲ್ಲಿ ಮಾತ್ರ ಈ vadana bailu padmavati ದೇವಿಗೆ ಬಳೆ ಹರಕೆ ಹೊತ್ತುಕೊಂಡು ಹೋದಲ್ಲಿ ಸಮಸ್ಯೆಗಳು ಬಗೆಹರಿಯುತ್ತವೆ. ಈ ದೇವಾಲಯಕ್ಕೆ ಹರಕೆ ಮಾಡಿಕೊಳ್ಳಲು ಎಷ್ಟು ಜನ ಬರುತ್ತಾರೋ ಅಷ್ಟೇ ಜನ ಹರಕೆ ತೀರಿಸಲು ಕೂಡ ಬರುತ್ತಾರೆ. ಹಾಗಾಗಿ ಇಲ್ಲಿ ಹರಕೆಯ ತೀರಿಸುವವರು ಹೆಚ್ಚಿನ ಸಂಖ್ಯೆಯಲ್ಲಿ ಕೈಯಲ್ಲಿ ಬಳೆ ಹಿಡಿದು ಬರುತ್ತಾರೆ. ಇನ್ನು ಇಲ್ಲಿ ತುಲಾಭಾರದ ಸೇವೆ ಕೂಡ ಇದೆ. ಹರಕೆ ತೀರಿಸುವ ಮತ್ತೊಂದು ಮಾರ್ಗ ಇದಾಗಿದೆ. ಇದಿಷ್ಟೇ ಅಲ್ಲ, ಇಲ್ಲಿ ವಿಶೇಷವಾಗಿ ಭೂತರಾಜರ ಆರಾಧನೆ ನಡೆಯುತ್ತದೆ. ಯಾರಾದರೂ ನಿಮ್ಮ ಮೇಲೆ ಮಾಟ ಮಂತ್ರ ಮಾಡಿದ್ದರೆ, ಯಾರಿಂದಲಾದರೂ ನಿಮಗೆ ಭೂತ ಪ್ರೇತದ ತೊಂದರೆ ಇದ್ದರೆ ಅವರಿಗೆ ಇಲ್ಲಿ ಪರಿಹಾರ ಸಿಗುತ್ತದೆ. vadana bailu padmavati ದೇವಸ್ಥಾನಕ್ಕೆ ಬಂದು ಒಳಿತು ಕಂಡವರು ಅನೇಕರಿದ್ದಾರೆ. ತಾಯಿಗೆ ಬಳೆ ನೀಡುವ ಹರಕೆಯನ್ನು ಹೊತ್ತು ಬೇಡಿಕೊಂಡು ಹೋದಲ್ಲಿ ಅವರಿಗಿದ್ದ ಕಷ್ಟ ಕಾರ್ಪಣ್ಯಗಳು ದೂರಾದುದನ್ನು ಕಂಡವರು ಇದ್ದಾರೆ. ಅನೇಕ ಸತ್ಯ ಘಟನೆಗಳನ್ನು ಭಕ್ತರೇ ವಿವರಿಸಿದ್ದಾರೆ. ಇಲ್ಲಿ ನಂಬಿ ಬಂದವರಿಗೆ ಅಭಯ ನೀಡದೆ ಕಳಿಸುವುದಿಲ್ಲ. ಇನ್ನು ಇದೇ ಕ್ಷೇತ್ರದಲ್ಲಿ ನೀವು ಮುಕ್ತಿ ನಾಗರ ದೇವರನ್ನು ನೋಡಬಹುದು. ಈ ನಾಗನ ವಿಗ್ರಹ ಎಪ್ಪತ್ತೇಳು ಕ್ವಿಂಟಲ್ ತೂಕವಿದೆ. ಹಾಗೆ ಏಳು ಅಡಿ ಏಳು ಇಂಚು ಎತ್ತರವಿದೆ. ಜೊತೆಗೆ ಏಳು ಎಡೆಗಳನ್ನು ಹೊಂದಿದ್ದಾರೆ. ಸ್ವತಃ ಭಕ್ತರೇ ಈ ನಾಗದೇವರನ್ನು ಸ್ಪರ್ಶಿಸಬಹುದು. ಇಲ್ಲಿಗೆ ಬಂದು ಮುಕ್ತಿ ನಾಗನಿಗೆ ನೂರ ಎಂಟು ಪ್ರದಕ್ಷಿಣೆ ಹಾಕಿ ಅಭಿಷೇಕ ಮಾಡಿದರೆ ನಾಗದೋಷದಿಂದ ಮುಕ್ತಿ ಸಿಗುತ್ತದೆ ಎನ್ನುವುದು ಭಕ್ತರ ನಂಬಿಕೆ. ಪಂಚಭೂತಗಳನ್ನು ಪ್ರತಿನಿಧಿಸುತ್ತದೆ ಈ ದೇವಾಲಯ. vadana bailu ಪದ್ಮಾವತಿಯ ಸನ್ನಿಧಾನದಲ್ಲಿ ಹೀಗೆ ಹಲವು ಪವಾಡಗಳು ನಡೆಯುತ್ತಿದೆ. ಇಲ್ಲಿ ಬಂದು ದೇವಿಯ ದರ್ಶನ ಪಡೆದು ಬೇಡಿಕೊಂಡವರನ್ನು ಎಂದಿಗೂ ಈ ಮಾತೆ ಕೈಬಿಟ್ಟಿಲ್ಲ.
ಈ ದೇವಸ್ಥಾನವನ್ನು ತಲುಪುವುದು ಕೂಡ ಅತಿ ಸರಳ. ಶಿವಮೊಗ್ಗದಿಂದ ಸಾಗರಕ್ಕೆ ತೆರಳಿ ಅಲ್ಲಿಂದ ಜೋಗಪಟ್ಟಣಕ್ಕೆ ಹೋಗಬೇಕು. ಜೋಗಪಟ್ಟಣದಿಂದ ಶರಾವತಿ ವಿದ್ಯುತ್ ಸಾರ ಹೋಗುವ ಮಾರ್ಗದಲ್ಲಿ ಸಾಗಬೇಕು. ಸ್ವಂತ ವಾಹನದಲ್ಲಿ ಹೋಗುವವರು ಕೆ ಪಿ ಸಿ ಅವರು ನೀಡುವ ಪಾಸ್ ಪಡೆಯಲೇಬೇಕು. ವಾಪಸ್ ಬರುವಾಗ ಆ ಪಾಸನ್ನು ಕೆ ಪಿ ಸಿ ಅಧಿಕಾರಿಗಳಿಗೆ ನೀಡಬೇಕು. ಇಲ್ಲಿಗೆ ಬಸ್ ಸೌಲಭ್ಯ ಕೂಡ ಇದೆ. ಜೋಗದ ಅಭಿವೃದ್ಧಿಗಾಗಿ ತಳಕಳಲೆ ಡ್ಯಾಂನಲ್ಲಿ ಜಲಕ್ರೀಡೆಗೆ ಅವಕಾಶ ಕಲ್ಪಿಸಲಾಗಿದೆ. ವಡನಬೈಲಿನಲ್ಲಿ ರಾಜವೀರಯ್ಯ ಜೈನ್ ಅವರ ಹಂಚಿನ ಮನೆಯಲ್ಲಿ ಮೂಲಸ್ಥಾನವಿದೆ. ಈಗ ವಿಶಾಲವಾದ ದೇವಾಲಯ ನಿರ್ಮಾಣ ಮಾಡಲಾಗಿದೆ. ಪಕ್ಕದಲ್ಲಿ ನಾಗದೇವರ ಗುಡಿಯೂ ಇದೆ. ಹುತ್ತದ ರೂಪದ ತಾಯಿಗೆ ಬಳೆಯ ಹರಕೆ. ಮೂಲತಃ ಹುತ್ತದ ರೂಪದಲ್ಲಿ ಇರುವ ತಾಯಿಯು ಭಕ್ತರ ಇಷ್ಟಾರ್ಥಗಳನ್ನು ಪೂರೈಸುತ್ತಾಳೆ. ಸಮಸ್ಯೆ ಪರಿಹಾರವಾದರೆ ಬಳೆಯನ್ನು ಹರಕೆ ರೂಪದಲ್ಲಿ ಕೊಡುವುದು ಸಂಪ್ರದಾಯ ಇಲ್ಲಿದೆ. ಹೀಗೆ ಹರಕೆ ರೂಪದಲ್ಲಿ ಬಂದ ರಾಶಿ ರಾಶಿ ಬಳೆಗಳನ್ನು ದೇವರ ಸನ್ನಿಧಾನದಲ್ಲಿ ಕಾಣಬಹುದಾಗಿದೆ. ಯಾವುದೇ ಅನ್ಯಾಯ ಮೋಸಕ್ಕೆ ಒಳಗಾದವರು ಇಲ್ಲಿ ನಿಂತು ಪ್ರಾರ್ಥನೆ ಮಾಡಿಕೊಳ್ಳುತ್ತಾರೆ. ಉಳಿದಂತೆ ಚೌಡೇಶ್ವರಿ, ಮಹಾಸತಿ, ಸಂಪತ್ನಾಗ ಕ್ಷೇತ್ರಪಾಲರ ದೇಗುಲಗಳು ಇಲ್ಲಿವೆ. ಹೊರಗಡೆ ಪ್ರಾಂಗಣದಲ್ಲಿ ಒಂದೇ ಕಲ್ಲಿನಲ್ಲಿ ನವಗ್ರಹ ಇರುವುದು ಇಲ್ಲಿನ ವಿಶೇಷ. ಇನ್ನೆರಡು ಲಕ್ಕಿ ಗಿಡಗಳು ಹಾಗೂ ನಾಗಬನ ಆವರಣದಲ್ಲಿದೆ. ಬಂದ ಭಕ್ತರಿಗೆ ಮೂರು ಹೊತ್ತು ಅನ್ನ ನೀರು ಕೊಟ್ಟು ಕಾಯುವ ಕ್ಷೇತ್ರವಿದು. ಇಂತಹ ಇನ್ನಷ್ಟು ದೇವಸ್ಥಾನಗಳ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.